ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವಿಂದು ಮಾತನಾಡುತ್ತಿರುವುದು ಒಬ್ಬ ವ್ಯಕ್ತಿಯ ಬಗ್ಗೆ, ಯಾರ ಬಳಿ ಸಾವಿರಾರು ಕೋಟಿ ಮೌಲ್ಯದ ಆಸ್ತಿ ಇತ್ತೋ, ರೋಲ್ಸ್ ರಾಯ್ಸ್, ಬುಕಾಟಿ ಕಾರುಗಳು ಇದ್ದವೋ, ನೂರಾರು ಉದ್ಯೋಗಿಗಳಿಗೆ ಕೆಲಸ ಕೊಟ್ಟ ಉದ್ಯಮಿ, ಸಿನಿಮಾ ನಿರ್ಮಾಪಕ, ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಫಾಲೋವರ್ಸ್. ಆದರೆ ಅದೇ ವ್ಯಕ್ತಿ ಒಂದು ದಿನ ತನ್ನದೇ ಕಚೇರಿಯಲ್ಲಿ ಮೌನವಾಗಿ ಕೊನೆಯ ನಿರ್ಧಾರ ತೆಗೆದುಕೊಂಡರು. ಹಣ ಇದ್ದರೂ ಏಕೆ, ಪವರ್ ಇದ್ದರೂ ಏಕೆ, ಯಶಸ್ಸಿನ ಶಿಖರದಲ್ಲಿದ್ದವರು ಏಕೆ ಕುಸಿದರು? ಇದು ಕೇವಲ ಆತ್ಮಹತ್ಯೆಯ ಕಥೆಯಲ್ಲ, ಇದು ಭಾರತದ ಉದ್ಯಮದ ವ್ಯವಸ್ಥೆ, ಒತ್ತಡ, ಮಾನಸಿಕ ಆರೋಗ್ಯ ಮತ್ತು ನಾವು ಕಾಣದ ಒಳಗಿನ ಹೋರಾಟದ ಕತೆ. ಇದು CJ Roy ಅವರ ನಿಜವಾದ ಕತೆ. ಇವರ ಬಗ್ಗೆ ಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನೂ Story Hunter YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, CJ Roy ಅವರ ಪೂರ್ಣ ಹೆಸರು ಡಾಕ್ಟರ್ ಚಿಯಾಕಂಡತ್ ಜೋಸೆಫ್ ರಾಯ್ ಎಂದು. ಇವರು ಹುಟ್ಟಿದ್ದು ಕೇರಳದಲ್ಲಿ. ಆದರೆ ಅವರ ಕನಸುಗಳು ಎಂದಿಗೂ ಒಂದೇ ರಾಜ್ಯಕ್ಕೆ ಸೀಮಿತವಾಗಿರಲಿಲ್ಲ. CJ Roy ಅವರ ಬಾಲ್ಯವನ್ನು ನಾವು ನೋಡುವುದಾದರೆ ಅವರೇನು ಅತಿ ಶ್ರೀಮಂತರಾದವರಲ್ಲ, ರಾಜಕೀಯ ಹಿನ್ನೆಲೆ ಕೂಡ ಇರಲಿಲ್ಲ, ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯದಿಂದಲೂ ಬಂದವರಲ್ಲ. ಆದರೆ ಅವರಲ್ಲಿ ತೀಕ್ಷ್ಣ ಬುದ್ಧಿ, ಅವಕಾಶ ಗುರುತಿಸುವ ದೃಷ್ಟಿ ಇತ್ತು. ಅವರ ತಂದೆ ಸಣ್ಣ ಮಟ್ಟದ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ತೊಡಗಿದ್ದವರು. ಅದೇ CJ Roy ಅವರಿಗೆ ಮೊದಲ ಪಾಠ ಕೊಟ್ಟಿತ್ತು. ಜಾಗ ಎಂದರೆ ಬರೀ ಮಣ್ಣು ಅಲ್ಲ, ಅದು ಭವಿಷ್ಯದ ಮೌಲ್ಯ. ಈ ಮಾತು ಅವರ ಜೀವನವನ್ನೇ ರೂಪಿಸಿತ್ತು. ಶಿಕ್ಷಣ ಮುಗಿಸಿದ ನಂತರ CJ Roy ಅವರು ಕಾರ್ಪೊರೇಟ್ ಜಗತ್ತಿಗೆ ಕಾಲಿಟ್ಟಿದ್ದರು. ಒಂದು ಹಂತದಲ್ಲಿ ಅವರು HP ನಂತಹ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಿದ್ದರೆಂದು ಹೇಳಲಾಗುತ್ತದೆ. ಅಲ್ಲಿ ಅವರಿಗೆ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತದೆ ಮತ್ತು ಕಾರ್ಪೊರೇಟ್ ಡಿಸಿಪ್ಲಿನ್ ಎಲ್ಲವೂ ಸಿಕ್ಕಿತ್ತು. ಆದರೆ ಒಂದು ಸಮಸ್ಯೆ ಇತ್ತು. ಅವರು ಬಾಸ್ ಆಗಬೇಕೆಂದಿದ್ದವರು, ಉದ್ಯೋಗಿಯಾಗಲ್ಲ. ನಿಯಮಗಳನ್ನು ಅನುಸರಿಸಿಕೊಂಡು ಹೋಗಬೇಕಾದವರಲ್ಲ, ಹೊಸ ನಿಯಮಗಳನ್ನು ಬರೆಯಬೇಕಾದವರು. ಅದೇ ಕ್ಷಣದಲ್ಲಿ ಅವರ ಜೀವನದ ದೊಡ್ಡ ತಿರುವು ಶುರುವಾಯಿತು. CJ Roy ಅವರು ಒಂದು ದೊಡ್ಡ ನಿರ್ಧಾರದೊಂದಿಗೆ ಕಾನ್ಫಿಡೆಂಟ್ ಗ್ರೂಪ್ ಕಂಪನಿಯನ್ನು ಆರಂಭಿಸಿದರು. ಆರಂಭದಲ್ಲಿ ಚಿಕ್ಕ ಚಿಕ್ಕ ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ಗಳು, ಸೀಮಿತ ಹಣದ ಜೊತೆಗೆ ದೊಡ್ಡ ರಿಸ್ಕ್ನಲ್ಲಿ ಇದ್ದರು. ಆದರೆ CJ Roy ಅವರ ಸ್ಟ್ರಾಟಜಿ ವಿಭಿನ್ನವಾಗಿತ್ತು. ನಗರ ಬೆಳೆಯುವ ಮುಂಚೆಯೇ ಜಾಗ ಖರೀದಿ, ಮಧ್ಯಮ ವರ್ಗಕ್ಕೆ ಕನಸಿನ ಮನೆ, ಸಮಯಕ್ಕೆ ಸರಿಯಾಗಿ ಪ್ರಾಜೆಕ್ಟ್ ಪೂರ್ಣ. ಇದು ಜನರ ವಿಶ್ವಾಸ ಗೆದ್ದಿತ್ತು. ಕಾನ್ಫಿಡೆಂಟ್ ಗ್ರೂಪ್ ನಿಧಾನವಾಗಿ ಸ್ಥಿರವಾಗಿ ಬೆಳೆದಿತ್ತು. ಬೆಂಗಳೂರು, ಕೇರಳಗಳಲ್ಲಿ ವಾಣಿಜ್ಯ ಕಟ್ಟಡಗಳು, ಲಕ್ಸುರಿ ವಿಲ್ಲಗಳನ್ನು ಕಾನ್ಫಿಡೆಂಟ್ ಗ್ರೂಪ್ ಕಡೆಯಿಂದ ನಿರ್ಮಿಸಲಾಗಿತ್ತು. ಹೀಗಾಗಿ CJ Roy ಅವರ ಹೆಸರು ಸಕ್ಸಸ್ಫುಲ್ ರಿಯಲ್ ಎಸ್ಟೇಟ್ ಟೈಕಾನ್ ಆಗಿ ಗುರುತಿಸಲ್ಪಟ್ಟಿತ್ತು.
CJ Roy ಶ್ರೀಮಂತಿಕೆಯನ್ನು ಮರೆಮಾಡಲಿಲ್ಲ, ಅವರು ಅದನ್ನು ಸೆಲೆಬ್ರೇಟ್ ಮಾಡಿದರು. ರೋಲ್ಸ್ ರಾಯ್ಸ್, ಬುಗಾಟಿ, ಲ್ಯಾಂಬರ್ಗಿನಿ, ಇನ್ಸ್ಟಾಗ್ರಾಂಗಳಲ್ಲಿ ಐಷಾರಾಮಿ ಜೀವನಗಳು, ಕಾರುಗಳು, ಪವರ್ಫುಲ್ ಪೋಸ್ಟ್ಗಳು ಹಾಗೂ ಕನ್ನಡ, ಮಲಯಾಳಂನ ಸಾಕಷ್ಟು ರಿಯಾಲಿಟಿ ಶೋಗಳು ಮತ್ತು ಸೈಮಾ ಅವಾರ್ಡ್ಸ್ ನಂತಹ ಕಾರ್ಯಕ್ರಮಗಳಿಗೂ ಕೂಡ CJ Roy ಒಡೆತನದ ಕಾನ್ಫಿಡೆಂಟ್ ಗ್ರೂಪ್ ಸಂಸ್ಥೆ ಸ್ಪಾನ್ಸರ್ಶಿಪ್ ಮಾಡಿತ್ತು. ಇದನ್ನೆಲ್ಲ ಗಮನಿಸಿ ಜನರು ಹೇಳುತ್ತಿದ್ದರು, ಇವನು ಬದುಕನ್ನು ಎಂಜಾಯ್ ಮಾಡ್ತಾ ಇದ್ದಾನೆ ಎಂದು. ಆದರೆ ಸ್ನೇಹಿತರೆ, ಕ್ಯಾಮರಾ ಹಿಂದಿರುವ ಸತ್ಯ ಯಾರಿಗೂ ಗೊತ್ತಾಗುವುದೇ ಇಲ್ಲ. CJ Roy ಅವರು ಕೇವಲ ರಿಯಲ್ ಎಸ್ಟೇಟ್ ನಲ್ಲಿ ಮಾತ್ರ ಅಲ್ಲ, ಅವರು ಕೆಸನೋವಾ ಎಂಬ ಮಲಯಾಳಂ ಸಿನಿಮಾದ ನಿರ್ಮಾಪಕರೂ ಹೌದು. ಇದು ಅವರಿಗೆ ಬಿಸ್ನೆಸ್ ಪ್ಲಸ್ ಗ್ಲಾಮರ್ ಎರಡು ಜಗತ್ತಿಗೆ ಪ್ರವೇಶ ನೀಡಿತ್ತು. ಆದರೆ ಸ್ನೇಹಿತರೆ, ಹೊಳಪಿನ ಹಿಂದೆ ಒಂದು ಭಾರಿ ಒತ್ತಡ ಬೆಳೆಯುತ್ತದೆ. ಯಶಸ್ಸು ಹೆಚ್ಚಾದಂತೆ ಪ್ರಶ್ನೆಗಳು ಹೆಚ್ಚಾದವು. ಆದಾಯ ತೆರಿಗೆ ತನಿಖೆಗಳು, ಹಣಕಾಸು ದಾಖಲೆಗಳ ಪರಿಶೀಲನೆ, ನಿರಂತರ ರೈಡ್ಗಳು, ಕಾನೂನು ಒತ್ತಡ. ಇದು ಕೇವಲ ಕೇಸಲ್ಲ, ಇದು ಮಾನಸಿಕ ಯುದ್ಧ. ಒಬ್ಬ ಉದ್ಯಮಿ ದಿನಕ್ಕೆ 100 ನಿರ್ಧಾರ ತೆಗೆದುಕೊಳ್ಳುತ್ತಾನೆ, ಆದರೆ ಒತ್ತಡದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಭಾರವಾಗುತ್ತವೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಿದರೆ ಒಂದು ಸತ್ಯ ಕಾಣುತ್ತದೆ. ಹಣ ಮನಃಶಾಂತಿ ಅಲ್ಲ, ಸಕ್ಸಸ್ ಸಂತೋಷ ನೀಡುವುದಿಲ್ಲ. CJ Roy ಅವರು ಹೊರಗೆ ಬಲಿಷ್ಠರಂತೆ ಕಂಡರೂ, ಆದರೆ ಒಳಗೆ ಭಯ, ಒತ್ತಡ, ನಿರಂತರ ಯುದ್ಧಗಳು ಒಳಗೊಳಗೆ ನಡೆಯುತ್ತಲೇ ಇದ್ದವು. ಇನ್ನು ಉದ್ಯಮಿಗಳ ಮಾನಸಿಕ ಆರೋಗ್ಯದ ಬಗ್ಗೆ ಯಾರೂ ಮಾತನಾಡುವುದೇ ಇಲ್ಲ. "ಸ್ಟ್ರಾಂಗ್ ಪೀಪಲ್ don't CRY" ಅನ್ನೋ ಮಿತ್ ಇಲ್ಲಿ ಅಪಾಯಕಾರಿಯಾಗುತ್ತದೆ. 2026 ಜನವರಿ 30 ಬೆಂಗಳೂರಿನಲ್ಲಿ ಒಂದು ಸುದ್ದಿ ಎಲ್ಲರನ್ನೂ ಶಾಕ್ಗೆ ಒಳಪಡಿಸಿತ್ತು, CJ Roy ಇನ್ನಿಲ್ಲ ಎಂದು. CJ Roy ಅವರು ತಮ್ಮದೇ ಕಚೇರಿಯಲ್ಲಿ ಜೀವ ಕೊನೆಗಾಣಿಸಿಕೊಂಡಿದ್ದಾರೆ ಎಂಬ ಮಾಹಿತಿ ಹೊರಬಂತು. ಪೊಲೀಸರು ಪ್ರಾಥಮಿಕವಾಗಿ ಇದನ್ನು ಆತ್ಮಹತ್ಯೆ ಎಂದು ಶಂಕಿಸಿದರು. ಈ ಸುದ್ದಿ ಬಿಸ್ನೆಸ್ ಜಗತ್ತನ್ನು ಮಾತ್ರ ಅಲ್ಲ, ಸಾಮಾನ್ಯ ಜನರನ್ನು ಕೂಡ ಒಂದು ಗೊಂದಲಕ್ಕೆ ದೂಡಿದೆ. ನಿರಂತರ ಒತ್ತಡ, ಮಾನಸಿಕ ಹಿಂಸೆ, ವ್ಯವಸ್ಥೆಯ ಕಠಿಣತೆ, ರಾಜಕೀಯ ನಾಯಕರುಗಳು ಹಾಗೂ ತನಿಖಾ ಸಂಸ್ಥೆಗಳ ವರ್ತನೆ ಕುರಿತು ಕುಟುಂಬದವರು ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಎಲ್ಲರಲ್ಲೂ ಕಾಡುತ್ತಿರುವ ಪ್ರಶ್ನೆ, ಉದ್ಯಮಿಗಳಿಗೆ ರಕ್ಷಣೆ ಇದೆಯಾ? ಉದ್ಯಮಿಗಳ ಮಾನಸಿಕ ಆರೋಗ್ಯವನ್ನು ಯಾರು ನೋಡುತ್ತಾರೆ ಎಂಬ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುತ್ತಿದೆ. ಸ್ನೇಹಿತರೆ, CJ Roy ಅವರ ಕತೆ ಹೇಳುತ್ತದೆ, ಯಶಸ್ಸು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಲ್ಲ. ಒತ್ತಡವನ್ನು ಮಾತನಾಡದೇ ಇರುವುದು ಅಪಾಯಕಾರಿ. ಮಾನಸಿಕ ಆರೋಗ್ಯ ಲಕ್ಸುರಿತನದಿಂದ ಬರುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಮಾನಸಿಕ ಆರೋಗ್ಯ ಎಂಬುದು ಅವಶ್ಯಕತೆ. ಉದ್ಯಮಿ ಒಬ್ಬ ಕುಸಿದಾಗ ಅದು ಕೇವಲ ಅವನ ಕಥೆಯಾಗುವುದಿಲ್ಲ, ಅದು ಸಮಾಜದ ಕಥೆಯಾಗುತ್ತದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದ ಜೊತೆಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.